ಅಷ್ಟೇ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿರುವ ಖ್ಯಾತ ಉದ್ದಿಮೆದಾರರು, ಬಿಜೆಪಿ ಯುವ ಧುರೀಣರು ಆದ ಶ್ರೀ ವಿಜಯ್ ಮೆಟಗುಡ್ ಅವರು ತಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿ ಸಾಥ್ ನೀಡಿದ ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಸರ್ ನಮಸ್ಕಾರ. ನಿನ್ನೆ ತಮ್ಮ ಹುಟ್ಟಹಬ್ಬದಲ್ಲಿ ಪಾಲ್ಗೊಂಡಂಥ ಕಾರ್ಯಕರ್ತರಾಗಲಿ ನಮ್ಗೆ ಏನು ಹೇಳಕ್ಕೆ ಬಯಸ್ತಾರೆ ಸರ್?
ನಿನ್ನೆ ನಮ್ಮ ಕಾರ್ಯಕ್ರಮಕ್ಕೆ ಏನೂ ನಾವು ಯಾರಿಗೂ ಗಾಡಿ ಗೂಡ ಏನೂ ಮಾಡಲಾರ್ದ ಇದೇನು ಸಸ ಒಂದು 3-4 ಸಾವಿರ ಜನ ಬಂದು ನಮಗೆಲ್ಲ ಶುಭ ಹಾರೈಸಿ, ಅದಷ್ಟಲ್ದ 261 ಮಂದಿ ಬ್ಲಡ್ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ವೈಯಕ್ತಿಕ ನನ್ನಿಂದಾಗಲಿ, ನಮ್ಮ ಮನೆತನದಾಗಲಿ, ನಮ್ಮ ಅಭಿಮಾನಿಗಳಿಂದ ಎಲ್ಲರಿಗೂ ಹೃತ್ಪೂರ್ವವಾಗಿ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ.
ನಿನ್ನೆ ನಡೆದಂಥ ತಮ್ಮ 48ನೇ ಹುಟ್ಟುಹಬ್ಬದ ವಿಶೇಷತೆ ಅಂದರೆ, ನಾಳೆ ಎಲ್ಲರೂ ಅದ್ದೂರಿಯಾಗಿ ಮೋಜು ಮಸ್ತಿ ಮೂಲಕ ಎಲ್ಲರೂ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾರೆ. ತಾವು ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಅವಾಗ ಜನಸ್ಪಂದನೆ ಹೆಂಗಿತ್ತು ಸರ್?
ಹುಟ್ಟುಹಬ್ಬ ಆಚರಣೆ ವಿಶೇಷವಾಗಿ ನಮ್ಮ ಚಿಕ್ಕಪ್ಪ ಜಗದೀಶ್ ಮೆಟಗುಡ್ ಅವ್ರ ತಾರೀಕು 22 ಜುಲೈಗೆ ಮಾಡ್ತಿದ್ದೀವಿ. ಅಂದ್ರೆ ಕಾರಣಾಂತರವಾಗಿ ಅವರಿಲ್ಲ, ಈ ಸಲ ಆ ಡೇಟ್ ಬದಲಿ ನಿನ್ನ ಕೂಡ ಮಾಡಬೇಕು, 21ನೇ ತಾರೀಕು ಬದಲಿ 12ನೇ ತಾರೀಕಿಗೆ ಮಾಡಬೇಕು ಅನ್ನೋ ಒಂದು ಡಿಸಿಷನ್ ಊರಾಗಿಲ್ದಾಗ ನಮ್ಮ ಚಿಕ್ಕಪ್ಪ ಅವ್ರು ತೊಗೊಂಡ್ರು. ಅವರ ಹುಟ್ಟಿದ ಹಬ್ಬದ ದಿವಸ ಏನು ನಾವು ಒಂದು ಮೋಜು ಮಸ್ತಿಕ್ಕಿಂತ ಜನರಿಗೆ ಒಂದು ಒಳ್ಳೇದಾಗುವಂಥ ಕಾರ್ಯಕ್ರಮಗಳು ಮೊದಲಿಂದ ಮಾಡ್ಕೊತ ಬಂದೆವು. ಒಂದನೇದಾಗಿ ಬ್ಲಡ್ ಡೊನೇಷನ್ ಕ್ಯಾಂಪ್, ರೊಕ್ಕ ಕೊಟ್ಟರು ರಕ್ತ ಸಿಗಂಗಿಲ್ಲ. ನಾವು ಪ್ರತಿ ವರ್ಷ ಅವ್ರು ಹುಟ್ಟಿದ ದಿವಸ ಒಮ್ಮೆ, ವಾಜಪೇಯಿ ಅವ್ರು ಹುಟ್ಟಿದ ದಿವಸ ಒಮ್ಮೆ 2 ಸಲ ಮಾಡಿ ವಿಶೇಷವಾಗಿ ಒಂದು 300-300 ಬ್ಲಡ್ ಕಾರ್ಡ್ಗಳು ಕೊಡಿಸ್ತಿದ್ದೀವಿ. ಯಾರ್ಯಾರಿಗೆ ಬೇಕಾಕೈತಿ, ನಮ್ಮ KLE ಹಾಸ್ಪಿಟಲ್ನಾಗ ಯಾವ ಪೇಷಂಟ್ಸ್ ಅಡ್ಮಿಟ್ ಅದಾರ ಅವ್ರಿಗೆ ಬ್ಲಡ್ ಬೇಕಾಕೈತಿ, ಈ ಕಾರ್ಡ್ ತೋರಿಸಿರೋರಿಗೆ ಫ್ರೀಯಾಗಿ ಬ್ಲಡ್ ರಿಪ್ಲೇಸ್ಮೆಂಟ್ ಕೊಡ್ತಿದ್ರು. ಈ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಮೊದಲಿಂದ ಮಾಡ್ಕೊತ ಬಂದಿದ್ದೀವಿ. ಮತ್ತು ಗಿಡಗಳು ಹಚ್ಚೋದು, ಬಡವರಿಗೆ ರೋಗಿಗಳಿಗೆ ಹಣ್ಣು ಹಂಪಲು ಹಂಚೋದು ಇದು ಮಾಡ್ಕೊತ ಬಂದಿದ್ದೀವಿ. ಅವೆಲ್ಲ ಕಾರ್ಯಕ್ರಮಗಳನ್ನು ನನ್ನ ಬರ್ಡೇಗೆ ಮಾಡ್ಬೇಕಂತೇಳಿ ನಮ್ಮ ಚಿಕ್ಕಪ್ಪ ಒಂದು ತೀರ್ಮಾನ ತೊಗೊಂಡಾಗ ಅವರು ಹೇಳಿದಂಥ ಮಾರ್ಗದರ್ಶನದಲ್ಲಿ ನಿನ್ನೆ ಕಾರ್ಯಕ್ರಮ ಮಾಡಿದೆವು. ಮತ್ತು ಖುಷಿ ಏನು ಅನ್ಸುತ್ತಂದ್ರೆ 261 ಮಂದಿ ಬ್ಲಡ್ ಕೊಟ್ಟಿದ್ದು ಭಾಳ ವಿಶೇಷತೆ. ಇಷ್ಟು ಹೈಯೆಸ್ಟ್ ಬ್ಲಡ್ ಇಷ್ಟು ನಾವು ಮಾಡೋ ಕ್ಯಾಂಪ್ಗಳ್ನಾಗ ಒಂದೇ ದಿವ್ಸನಾಗ ಏಕ ಕಾಲಕ್ಕೆ ನಿನ್ನೆ ಇಷ್ಟು ಕೊಟ್ಟಿದ್ದು ನಮ್ಮದು ಹೈಯೆಸ್ಟ್ ಇದು ಲಾಸ್ಟ್ 18 ವರ್ಷನಾಗ. ಭಾಳ ಸಂತೋಷ ಅನಿಸ್ತೈತೆ.
ತಮ್ಮ ರಾಜಕೀಯ ಮುಂದಿನ ನಡೆಯ ಸರ್, ಜನರ ಕ್ಷೇತ್ರದ ಜನ ನಿಮ್ಗೆ ಒಂದು ಅವಕಾಶ ಕೊಟ್ರೆ ತಾವು ಏನು ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಡ್ಬೇಕಂತ ಅಂದ್ಕೊಂಡಿದ್ದೀರಿ ಸರ್?
ಏನಾದರೂ ಒಂದು ಸ್ವಾರ್ಥ ಇಟ್ಕೊಂಡು ನಾವು ಏನಾದ್ರು ಜನರು ಮಾಡತ್ತಿದ್ವಿ ಅಂದ್ರೆ ನಿರಾಶೆ ಆಗ್ತೈತಿ. ಆಗಲಿಲ್ಲ ಅಂದ್ರೆ ಏನು ಸ್ವಾರ್ಥತೆ ಇಲ್ಲದ ನಾವು ಜನರ ಸೇವೆ ಮಾಡ್ಕೊತಿದ್ರೆ ಖುಷಿ ಅನಿಸ್ತೈತಿ. ಕಡಿ 15 ವರ್ಷದಿಂದ ಅಧಿಕಾರ ನಮಗಂತೂ ಏನಿಲ್ಲ, ಅದರ ಜನಸೇವೆ ಮಾಡೋಕ್ಕೆ ದೇವರು ನಮ್ಮ ಹಿರಿಯರು ಸಾಕಷ್ಟು ನಮಗೆ ಆಶೀರ್ವಾದ ಮಾಡಿದಾರೆ. ಅದರ ತಕ್ಕ ಜನರು ಭಾಳ ಸಂತೋಷದಿಂದ ನಮ್ಮ ಕೂಡ. ಅಧಿಕಾರ ಸಿಕ್ಕರೆ ಏನಾಗ್ತೈತಿ, ಇನ್ನು ಹೆಚ್ಚಿಗೆ ಮಾಡ್ಬೋದು ವಿನಾ ಅಧಿಕಾರ ಸಿಗಲಿ ಅನ್ನೋ ಒಂದು ದೇಶಕ್ಕೆ ಜನಸೇವೆ ಮಾಡೋದು ತಪ್ಪು ಅಂತ ನನಗನ್ಸುತ್ತೆ.
ಖ್ಯಾತ ಉದ್ದಿಮೆದಾರಾಗಿ ನೀವು ಗುರುತಿಸ್ಕೊಂಡ್ರೆ ಸರ್, ಈಗ ಗ್ರಾಮೀಣ ಯುವಕರಿಗೆ ಅಥವಾ ನಮ್ಮ ಬೈಲಹೊಂಗಲ ಕ್ಷೇತ್ರ ಅಥವಾ ಯಾವುದೋ ಕ್ಷೇತ್ರ ಜನಗಳಿಗೆ, ಯುವಕರಿಗೆ ಒಂದು ಉದ್ಯೋಗ ಇನ್ನೊಂದು ಯಾವ್ದಾರ ಮಾಡ್ಬೇಕಂತ ಹೇಳ್ತಾರೆ ಸರ್. ಆಲ್ರೆಡಿ ಈಗ ಇನಾಮದಾರ್ ಶುಗರ್ಸ್ ಅಂತ ಮಾಡಿದ್ದಾರೆ ಸರ್.
ಇಲ್ಲ, ನಾಮದಾರ್ ಶುಗರ್ಸ್ ಈಗ ಬಂದಂಥದ್ದು. ಮೊದಲಾದ್ರೂ ಮೂಲತಃ ನಾವು ಹತ್ತಿ ವ್ಯಾಪಾರ ಆಗಲಿ, ನಮ್ಮ ಎಮ್ಸ್ಯಾಂಡ್ ಫ್ಯಾಕ್ಟ್ರಿಗಳಾಗಲಿ, ಇಂಜಿನಿಯರಿಂಗ್ ಫ್ಯಾಕ್ಟ್ರಿಗಳಾಗಲಿ, ಬ್ಯಾಂಕ್ ಸಂಸ್ಥೆಗಳು ಇವೆಲ್ಲ ನಮ್ಮ ಮೆಟ್ರೋ ತಂದಾಗ ಮೊದಲಿಂದ ಅದಾವೆ. ಈಗ ಬೈಲಹೊಂಗಲ್ನಾಗ ಏನಾದ್ರೆ ಅಪಾರ್ಚುನಿಟಿ ಮ್ಯಾಕ್ಸಿಮಮ್ ಮಂದಿಗೆ ದುಡಿಯೋ ಅಪಾರ್ಚುನಿಟಿ ಕೊಟ್ಟಿದ್ದಾರೆ ನಮ್ಮ ಮನೆತನಾಗ ಐತೆ. ಇನ್ನೂ ಹೆಚ್ಚು ಮಾಡ್ಬೋದು ನಾವು. ಯಾಕಂದ್ರೆ ಈಗ ನೀವು ಉದಾಹರಣೆ ತೊಗೊಂಡ್ರಂದ್ರೆ ಇವತ್ತಿನ ಯಂಗ್ ಜನ್ರೇಷನ್ ಯಾರೂ ಬೈಲಹೊಂಗಲ್ನಾಗ ಉಳಿಯಾಕ್ತಾ ಇರಲಿಲ್ಲ. 30-40 ಸಾವಿರ ರೂಪಾಯಿ ಪಗಾರ ಸಂಬಂಧ ಬೆಂಗ್ಳೂರಿಗೆ ಹೋಗಿ ನೌಕರಿ ಮಾಡ್ತಾರೆ. ಬೆಂಗ್ಳೂರಿಗೆ ಹೋಗಿ 30-40 ಸಾವಿರ ರೂಪಾಯಿ ಪಗಾರ ಮ್ಯಾಗ ನೌಕರಿ ಮಾಡ್ರಿ ಅಂದ್ರೆ ಅವ್ರ ತಂದೆ ತಾಯಿನ ಎಲ್ಲಿ ಬಿಟ್ಟು ಹೋಗೋದು, ಹೊಲಕ್ಕೆ ಹೋಗಂಗಿಲ್ಲ, ಏನಿಲ್ಲ. ಅಲ್ಲಿ ಅವ್ರ ಖರ್ಚು ತೆಗೆದ್ರೆ ಅವ್ರು ಉಳಿದ ತಿಂಗ್ಳಿಗೆ 10,000, ವರ್ಷಿಗೆ 1 ಲಕ್ಷ ರೂಪಾಯಿ ಅವರು ನೆಟ್ ಸೇವಿಂಗ್ ಆಗ್ಬೇಕಾದ್ರೆ ರಗಡ್ ಆಗ್ತೈತಿ. ಇಲ್ಲೇನೋ ಅವ್ರಿಗೆ ಎಂಪ್ಲಾಯ್ಮೆಂಟ್ ಏನಾರು ಜನ್ರೇಷನ್ ಮಾಡಿ ಅವ್ರು ತಿಂಗಳ ಒಂದು 25-30 ಸಾವಿರ ರೂಪಾಯಿ ಕೊಟ್ಟರು ತಮ್ಮ ಸ್ವಂತ ತಂದೆ ತಾಯಿಗಳು ಇರ್ತಾರೆ, ಒಕ್ಕಲ್ತನ ಮುಂದುವರಿಸ್ತಾರೆ. ಒಕ್ಕಲ್ತನ ಮುಂದುವಳಿದ್ರೆ ಭೂಮಿ ಫಲವತ್ತಾಗಿ ಉಳಿತೈತಿ. ಇಲ್ಲಂದ್ರೆ ಈಗ ಗೊತ್ತೈತಿ ನಿಮ್ಗೆ, ರೈತನ ಮುಖದ ಮೇಲೆ ನಗು ಬರೋದಂದ್ರೆ ಭೂಮಿ ಮಾರಿದಾಗ ಅಷ್ಟೇ. ಅದಕ್ಕೆ ಹೆಂಗೆ ಹುಡುಗರು ಒಕ್ಕಲ್ತನಾಗ ಬಂದ್ರಂದ್ರೆ ಅದೊಂದು ಏನೀಗ ಅಗ್ರಿಕಲ್ಚರ್ ಸೆಕ್ಟ್ರ್ ಏನು ಬ್ಯಾಕ್ವರ್ಡ್ ಸೆಕ್ಟ್ರಾಗಿ ಉಳ್ದೈತಿ, ಅದು ಮುಂದೆ ಭಾಳ ಬೆಳಿತೈತೆ. ಯಾಕಂದ್ರೆ ಒಂದು ಎಕರೆನೇ 1 ಲಕ್ಷ ರೂಪಾಯಿ ಹೆಂಗೆ ಹುಡುಗರು ಬಂದ್ರೆ ಗಳಿಸ್ಬೋದು. ಇನ್ನೊಬ್ಬರ ಕಡೆ ಒಂದು ನೌಕರಿ ಮಾಡೋ ಬದಲಿ ಇಲ್ಲೇ ಒಂದು ನೌಕರಿ ಪಾರ್ಟ್ ಟೈಮ್ ಮಾಡಿ ತಮ್ಮ ಒಕ್ಕಲ್ತನವನ್ನು ಮಾಡಿರಂದ್ರೆ ತಂದೆ ತಾಯಿಗಳನ್ನೂ ಸುಖವಾಗಿ ನೋಡ್ತಾರೆ. ಅದೊಂದು ಡ್ರೀಮ್ ಐತೆ ನಮ್ಗೆ. ಏನಪ್ಪ ಅಂತಂದ್ರೆ ಇಲ್ಲಿ ಹೆಂಗೆ ಹುಡುಗರು ವಾಪಸ್ ಒಕ್ಕಲ್ತನ ಮಾಡ್ಬೇಕು, ಅವ್ರಿಗೆ ಏನಾರು ಒಂದು ಉದ್ಯೋಗ ಕೊಡ್ಬೇಕು, ಅವ್ರು ತಮ್ಮ ತಂದೆ ತಾಯಿ ಕೂಡ ಇರಬೇಕು ಅನ್ನೋ ಒಂದು ನಮ್ದು ಒಂದು ಇದೈತಿ. ಇದಕ್ಕೆ ಸಾಕಷ್ಟು ನಾವು ಯೋಜನೆಗಳು ಹಾಕ್ಕೊಂಡೀವಿ. ಎಷ್ಟೆಷ್ಟು ಎಲ್ಲ ಇಂಪ್ಲಿಮೆಂಟ್ ಆಗ್ತಾವೆ ನೋಡ್ಬೇಕಷ್ಟೆ.